ನಮಸ್ಕಾರ ಎಲ್ಲ ವೀಕ್ಷಕರಿಗೆ, Muttinantha Mathu ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. Muttinantha Mathu ಚಾನಲಲ್ಲಿ ನಿಮಗೆ ಮಲೆನಾಡಲ್ಲಿ ಸಿಗ್ತಕ್ಕಂಥ ಒಂದು ಪ್ರಮುಖ ಬೆಳೆಗಳನ್ನ ನಿಮ್ಮ ಮುಂದೆ ತರಬೇಕು ಅಂತ ನನಗೆ ಇಷ್ಟ ಆಯಿತು. ತೋಟಕ್ಕೆ ಹೋಗಿ ತರುವಂಥದ್ದಂತೂ ಆಗಲಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಏನು ಸಿಗತ್ತೆ, ನಮ್ಮ ಪಕ್ಕದಲ್ಲಿ ಏನು ಸಿಗತ್ತೆ ಅನ್ನೋದನ್ನು ನಾವು ಒಟ್ಟು ಮಾಡಿಕೊಂಡು ನಿಮ್ಮ ಹತ್ರ ಒಂದು ಈ ವಿಡಿಯೋ ಮಾಡಿ ನಿಮಗೆ ತಲುಪಿಸೋಣ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಬನ್ನಿ ನಿಮಗೆ ತೋರಿಸ್ತೀನಿ ನಮ್ಮ ಮನೆಯಲ್ಲಿ ಮಲೆನಾಡಲ್ಲಿ ಸಿಗ್ತಕ್ಕಂಥ ಒಂದು ಪ್ರಮುಖ ಬೆಳೆಗಳು, ವಾಣಿಜ್ಯ ಬೆಳೆಗಳಂತ ಏನು ಹೇಳ್ತೀವಿ ಅದರ ಬಗ್ಗೆ ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸೋಣ ಅಂತ. ಬನ್ನಿ ನೋಡೋಣ ಏನೇನು ಸಿಗ್ತಾ ಇದೆ ನಮ್ಮ ಹತ್ರ ಅಂತ ಹೇಳಿ. ವಾಣಿಜ್ಯ ಬೆಳೆಗಳಲ್ಲಿ ಪ್ರಮುಖವಾಗಿ ಸಿಗ್ತಕ್ಕಂಥದ್ದು ಮಲೆನಾಡಲ್ಲಿ ಒಂದು ವೀಳ್ಯದೆಲೆ ಮತ್ತು ಅಡಿಕೆ. ಇದು ಇಡೀ ಅಡಿಕೆ ಹಣ್ಣಾಗಿ ಮರದಿಂದ ಕೆಳಗಡೆ ಬಿದ್ದಿರತ್ತೆ. ಆ ಸ್ಟೇಜಲ್ಲಿರ್ತಕ್ಕಂಥದ್ದು, ಮರದಿಂದ ಕಿತ್ತಿರ್ತಕ್ಕಂಥ ಸ್ಟೇಜಲ್ಲಿರ್ತಕ್ಕಂಥದ್ದು ಇದು. ನಿನ್ನೆ ನಂದು ಇನ್ನೊಂದು ವಿಡಿಯೋದಲ್ಲಿ ಗೊರಬ್ಲು ಅಂತ ಹೇಳ್ತಾರೆ ಇದಕ್ಕೆ, ಅಡಿಕೆಗೆ. ಅಂದರೆ ಈ ಅಡಿಕೆಗೆ ತುಂಬ ಬೇಡಿಕೆ ಇರ್ತಕ್ಕಂಥ ಅಡಿಕೆ ಇದು. ಇದನ್ನು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ, ಅದನ್ನು ನೋಡ್ಬೋದು. ಮತ್ತಿದು ನಮಗೇನು ಇಡೀ ಅಡಿಕೆ, ಬಟ್ಲಡಿಕೆ ಅಂತ ನಾವೇನು ಕರಿತೀವಿ ಆ ಅಡಿಕೆ ಇದು. ಇದು ಕೂಡ ನಾವು ತಾಂಬೂಲಗಳಲ್ಲಿ ಹೆಚ್ಚಾಗಿ ಬಳಸ್ತಕ್ಕಂಥದ್ದು. ಇದು ಒಂದು ಪ್ರಮುಖ ಬೆಳೆ, ಅಂದರೆ ಅಡಿಕೆ ಪ್ರಮುಖ ಬೆಳೆ ಮಲೆನಾಡು ಪ್ರದೇಶದಲ್ಲಿ. ಆದರೆ ವೀಳ್ಯದೆಲೆ ಸಹ ಒಂದು ಪ್ರಮುಖ ಬೆಳೆ ಅಂತಲೇ ಹೇಳ್ಬೋದು. ಇದ್ರ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಾಳುಮೆಣಸು. ಕಾಳುಮೆಣಸು ಬೆಳೆ ಹೇಗೆ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಅಡಿಕೆ ಮರದ ಬುಡದಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನ ಹಾಕ್ತಾರೆ. ಅಡಿಕೆ ಮರ ಬೆಳೆದ ಹಾಗೆ ಈ ಏನು ಕಾಳುಮೆಣಸು ಏನು ಬಳ್ಳಿ ಇರುತ್ತೆ ಅದು ಸಹ ಅದಕ್ಕೆ ಅಂಟಿಕೊಂಡು ಮೇಲೆ ಬೆಳೀತಾ ಹೋಗುತ್ತೆ. ಕಾಳುಮೆಣಸುದು ಆ್ಯಕ್ಚುಲಿ ಬಳ್ಳಿ, ಅದು ಏನು ಹೇಳ್ತೀವಿ ನಾವು ಮರ ಗಿಡ ಅಂತ ಏನಲ್ಲ, ಅದು ಬಳ್ಳಿ. ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ. ಇದು ಫಸ್ಟ್ ಸ್ಟೇಜಲ್ಲಿ ಈ ಥರ ಗ್ರೀನ್ ಆಗಿರತ್ತೆ ಕಾಳು, ಈ ರೀತಿ ಇರುತ್ತೆ. ಅದರ ನಂತರ ಸ್ವಲ್ಪ ಹಣ್ಣಾಗ್ಲಿಕ್ಕೆ ಶುರು ಆಗುತ್ತೆ. ಈ ರೀತಿ ಕಲರ್ ಬಣ್ಣ ಅದರದ್ದು ಚೇಂಜ್ ಆಗೋದಕ್ಕೆ ಶುರು ಆಗತ್ತೆ. ಹೀಗೆ ನೋಡಿ, ಇದು ಸ್ಟಾರ್ಟಿಂಗ್ ಸ್ಟೇಜ್. ಅದರ ನಂತರ ಇದು ಪೂರ ಬಣ್ಣ ಚೇಂಜ್ ಆಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಆ ಕೆಂಪು ಬಣ್ಣಕ್ಕೆ ತಿರುಗುವ ಒಂದು ಸ್ಟೇಜ್ ಏನಿರುತ್ತೆ, ಆ ಸ್ಟೇಜಲ್ಲಿ ಅವರು ಅದನ್ನು ತೆಗಿತಾರೆ ಬಳ್ಳಿಯಿಂದ. ನೋಡಿ, ಈ ರೀತಿ ಇರುತ್ತೆ. ಇದನ್ನು ಒಣಗಿಸ್ತಾರೆ. ಒಣಗಿಸಿದ್ರೆ ಇದು ಕಪ್ಪು ಕರಿಮೆಣಸು ಅಂತ ನಾವೇನು ಕರಿತೀವಿ ಆ ಮೆಣಸಿನ ರೂಪವನ್ನು ತಾಳತ್ತಿದು. ಅದೇ ನಾವು ವೈಟ್ ಪೆಪ್ಪರ್ ಮಾಡಬೇಕು ಅಂತಂದರೆ ಇದನ್ನು ನೆನೆಸಿ ಅದನ್ನು ತೊಳೆದು ಮತ್ತೆ ಒಣಗಿಸ್ತಾರೆ. ಅದರಿಂದ ವೈಟ್ ಪೆಪ್ಪರ್ ಕಾರ್ನ್ ಅಂತ ಅಂದ್ಬಿಟ್ಟು ಏನು ಹೇಳ್ತೀವಿ ಅದು ನಮಗೆ ಸಿಗತ್ತೆ. ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಬೆಳೆ. ಒಂದು ಅಡಿಕೆ ಆಗಿರ್ಬೋದು, ಒಂದು ಕಾಳುಮೆಣಸು ಆಗಿರ್ಬೋದು, ಇದೊಂದು ಪ್ರಮುಖ ಬೆಳೆ ಆಯಿತು. ಅದರ ನಂತರ ಬರ್ತಕ್ಕಂಥದ್ದು ಕಾಫಿ. ಇದು ಅಂದರೆ ಇದರದ್ದು ಸಿಪ್ಪೆ ಏನು ಹೋಗಿಲ್ಲ ಮೇಲಿದ್ದು, ಜಸ್ಟ್ ಅದು ಕಾಳು ಬಂದಾಗ ಅದನ್ನು ಒಣಗಿಸಿಡ್ಲಿಕ್ಕೆ ಅಂತ ಅಂದ್ಬಿಟ್ಟು ತಂದು ತೆಗೆದಿಟ್ಟಿದ್ದಾರೆ. ನೋಡಿ, ಈ ರೀತಿ ಇರುತ್ತೆ ಕಾಫಿ ಬೀಜಗಳು.
ಇದನ್ನು ಒಡೆದ ನಂತರ ಇನ್ನೊಂದು ಶೇಪಲ್ಲಿ ಕಾಣ ಸಿಗತ್ತೆ ನಮಗೆ ಕಾಫಿ. ಕಾಫಿ ಕೂಡ ಪ್ರಮುಖ ಬೆಳೆನೇ ಒಂದು. ಮಲೆನಾಡು ಪ್ರದೇಶಗಳಾಗಿರ್ಬೋದು ಅಥವಾ ಚಿಕ್ಕಮಗಳೂರು ಡಿಸ್ಟಿಕ್ ಆಗಿರ್ಬೋದು, ಆ ಜಾಗದಲ್ಲೆಲ್ಲ ಇದು ಪ್ರಮುಖವಾಗಿ ಸಿಗ್ತಕ್ಕಂಥ ಒಂದು ವಾಣಿಜ್ಯ ಬೆಳೆ. ನಂತರ ನಮಗೆ ಸಿಗುವಂಥದ್ದು ತೆಂಗಿನಕಾಯಿ. ಇದು ಇಡೀ ತೆಂಗಿನಕಾಯಿ ಒಣಗಿರ್ತಕ್ಕಂಥದ್ದು. ಈ ತೆಂಗಿನಕಾಯಿ ಸಹ ಒಂದು ವಾಣಿಜ್ಯ ಬೆಳೆ. ಪ್ರತಿ ಮನೆಯಲ್ಲೂ ತೆಂಗಿನ ಮರವನ್ನು ನಾವು ನೋಡ್ಬೋದು ಮಲೆನಾಡಲ್ಲಿ. ತೆಂಗಿನ ಒಂದು ಕಾಯಿ ಏನಿದೆ ಅದು ವಿವಿಧ ವಿವಿಧ ಬಗೆಗಳಲ್ಲಿ ನಮಗೆ ಸಿಗತ್ತೆ. ಇದು ಪೆಪ್ಪರ್ ಕಾರ್ನ್ ಆಗಿರ್ಬೋದು, ಅಂದರೆ ಕಾಳು ಮೆಣಸಾಗಿರ್ಬೋದು, ಕಾಫಿ ಆಗಿರ್ಬೋದು, ಈ ಅಡಿಕೆ ಸಹ ಇದರಲ್ಲಿ ಸುಮಾರು ವಿಧಾನಗಳಿದ್ದಾವೆ. ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ. ಅದು ಪ್ರಮುಖ ಬೆಳೆಗಳು. ಇದು 3-4 ಏನು ಪದಾರ್ಥಗಳು ನಿಮಗೆ ಕಾಣ ಸಿಗ್ತಾ ಇದೆ ನನ್ನ ಹತ್ರ ಇರ್ತಕ್ಕಂಥದ್ದು. ಇದಿಷ್ಟು ಪ್ರಮುಖ ಬೆಳೆಗಳು ಇಲ್ಲಿರ್ತಕ್ಕಂಥದ್ದು. ಅದರ ನಂತರ ನಿಮ್ಗೆ ಇನ್ನೊಂದು ವಿಶೇಷವಾಗಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು ಮೆಣಸಿನಕಾಯಿ. ನಾವೆಲ್ಲ ಅಂಗಡಿಯಿಂದ ತೊಗೊಂಡು ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ, ಅದು ಬ್ಯಾಡಗಿ ಮೆಣಸು ಇರ್ಬೋದು ಅಥವಾ ಹಸಿ ಮೆಣಸಲ್ಲೇ ಸುಮಾರು ವೆರೈಟಿಗಳಿರುತ್ತೆ, ಸಣ್ಣ ಮೆಣಸು ಆ ಥರದ್ದೆಲ್ಲ ಬರುತ್ತೆ. ಆದರೆ ಇದು ಜೀರಿಗೆ ಮೆಣಸು ಅಂತ ಸಿಗುತ್ತೆ. ಇದು ಕಾಟು ಮೆಣಸು. ಇಲ್ಲಿ ಎಲ್ಲ ಕಡೆ ಇದು ಯಥೇಚ್ಛವಾಗಿ ಬೆಳೆಯುತ್ತೆ. ಇದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಾರ್ಕೆಟ್ಗೆ ಬರ್ತಾ ಇದೆ. ಅಂದರೆ ಆರ್ಗ್ಯಾನಿಕ್ ಸ್ಟೋರ್ಸಲ್ಲೆಲ್ಲ ಇದು ಸಿಗ್ತಾ ಇದೆ. ತುಂಬ ಕಾಸ್ಟ್ಲಿ ಆಗಿರ್ತಕ್ಕಂಥ ಒಂದು ಚಿಲ್ಲಿ ಇದು. ನಮಗೆ ಅಂದರೆ ಇಂಗ್ಲೀಷಲ್ಲಿ ಇದು ಏನು ಹೇಳ್ತಾರೆ, ಬರ್ಡ್ಸ್ I ಅಂತ ಅಂದ್ಬಿಟ್ಟು ಹೇಳ್ತಾರೆ ಈ ಚಿಲ್ಲಿ. ನಿಮಗೂ ಚಿರಪರಿಚಿತವಾಗಿರ್ಬೋದು. ಆದರೆ ನಮ್ಮ ಮನೆ ಅಕ್ಕಪಕ್ಕಗಳಲ್ಲಿ ಇದು ಬೇಲಿ ಅಥವಾ ಹೊಲಗದ್ದೆಗಳ ಹತ್ತಿರ ಯಥೇಚ್ಛವಾಗಿ ಬೆಳೀತಕ್ಕಂಥದ್ದು ಇದು. ಇದನ್ನು ಹೆಚ್ಚಾಗಿ ಚಟ್ನಿ ಪದಾರ್ಥಗಳಿಗೆಲ್ಲ ಯೂಸ್ ಮಾಡ್ತಕ್ಕಂಥದ್ದು. ನಮಗೆ ಸಿಗ್ತಕ್ಕಂಥ ವಾಣಿಜ್ಯ ಬೆಳೆಗಳು ಅಡಿಕೆ, ವೀಳ್ಯದೆಲೆ, ಕಾಳುಮೆಣಸು, ಕಾಫಿ ಬೀಜಗಳಾಗಿರ್ಬೋದು, ತೆಂಗು, ಇದು ಪ್ರಮುಖ ಬೆಳೆಗಳು. ನಾನು ಇದು ಏನಕ್ಕೆ ತೋರಿಸಿದೆ ಅಂತಂದರೆ ನಿಮಗೆ ಇದು ಪರಿಚಯ ಆಗಲಿ. ಕೆಲವರಿಗೆಲ್ಲ ಪರಿಚಯ ಇದೆ ಈ ಮೆಣಸಿನ ಬಗ್ಗೆ, ಆದರೆ ನಾನು ನಮ್ಮ ಮನೆ ಹತ್ರ ಇತ್ತಲ್ಲ, ಹಾಗಾಗಿ ನಿಮಗೆಲ್ಲ ತೋರಿಸೋಣ ಅಂತ ತೆಗೆದಿದ್ದು. ಹೀಗಾಗಿ ಇದು ಬರ್ಡ್ಸ್ I ಅಂತ ಅಂದ್ಬಿಟ್ಟು ಹೇಳ್ತಾರೆ ಇಂಗ್ಲೀಷಲ್ಲಿ. ಯಾಕಂತಂದರೆ ಇದು ಏನು ಹಕ್ಕಿಯ ಒಂದು ಕಣ್ಣಿದೆಲ್ಲ ಆ ರೀತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಬರ್ಡ್ಸ್ I ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೋಡಿ ಕಾಣುತ್ತೆ. ಮತ್ತು ಇದ್ರದ್ದು ಒಂದು ವಿಶೇಷತೆ ಏನು ಅಂತಂದರೆ ಹೆಚ್ಚು ಖಾರ ಕೊಡ್ತಕ್ಕಂಥದ್ದು. ನಾವು ಹಸಿಮೆಣಸಿನಕಾಯಿಗಳನ್ನ ಬಳಸ್ತೀವಿ, ಅದರ 10 ಪಟ್ಟು ನಿಮಗೆ ಯಥೇಚ್ಛ ಖಾರ ಕೊಡ್ತಕ್ಕಂಥದ್ದು ಈ ಮೆಣಸಿನಕಾಯಿ. ಇನ್ನೊಂದು ವಿಶೇಷ ಏನಂತಂದರೆ ಇದನ್ನು ಹೆಚ್ಚು ಖಾರ ಇರುವುದಂತೂ ನಿಜ, ಆದರೆ ಇದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ ಆರೋಗ್ಯ ಸಮಸ್ಯೆ ಆಗಲಿ ಬರೋದಿಲ್ಲ. ಹಾಗಾಗಿ ನಿಮಗೆ ಇದನ್ನೊಂದು ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಇದನ್ನು ಪರಿಚಯ ಮಾಡಿಕೊಟ್ಟೆ. ಇದಿಷ್ಟು ಪ್ರಮುಖ ಬೆಳೆಗಳು ನೋಡಿದ್ರಲ್ಲ. ಪ್ರತಿಯೊಂದು ಬೆಳೆನೂ ಅದ್ಭುತವಾಗೇ ಇರುತ್ತೆ. ಆದರೆ ನನ್ನ ಮನೆಯಲ್ಲಿ, ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಏನು ಕೈಗೆ ಸಿಕ್ತು ಆ ಬೆಳೆಗಳನ್ನು ನಿಮಗೆ ನಾನು ಪರಿಚಯ ಮಾಡಿಕೊಟ್ಟಿದ್ದು. ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀನಿ ವಾಣಿಜ್ಯ ಬೆಳೆಗಳಾಗಿರ್ಬೋದು ಅಥವಾ ಮನೆಯಲ್ಲೇ ಯೂಸ್ ಮಾಡ್ತಕ್ಕಂಥ ಪದಾರ್ಥಗಳನ್ನು. ಯಾಕಂದರೆ ಮಲೆನಾಡು ಮತ್ತು ಉಡುಪಿ ಕಡೆಗಳಲ್ಲೆಲ್ಲ ಬೇರೆ ಬಗೆ ಬಗೆಯ ಆಹಾರ ಪದಾರ್ಥಗಳು ನಮಗೆ ನೋಡಲಿಕ್ಕೆ ಸಿಗತ್ತೆ. ಯಾಕಂದರೆ ನಾವು ಬೆಂಗಳೂರಲ್ಲಿ ಅಥವಾ ಬೇರೆ ಸಿಟಿ ಏರಿಯಾದಲ್ಲಿ ನಮಗೆ ಸಿಗ್ತಕ್ಕಂಥದ್ದು ತರಕಾರಿಗಳೇನಿರ್ಬೋದು, ಆಲೂಗಡ್ಡೆ, ಬದನೆಕಾಯಿ ಮತ್ತು ಏನು ತೋಟಗಾರಿಕಾ ಬೆಳೆಗಳೇನಿರುತ್ತೆ ಅದು ಸಿಗತ್ತೆ. ಅದು ಬಿಟ್ಟು ನಮ್ಮ ಮಲೆನಾಡು ಮತ್ತು ನಮ್ಮ ಈ ಉಡುಪಿ ಕಡೆ ಏನೋ ಸೌತ್ ಕೇಂದ್ರ ಕಡೆ ಆ ಥರ ನೀವು ಹೋದರೆ ಅವರಿಗೆ ಮಳೆಗಾಲದಲ್ಲಿ ಇದೆಲ್ಲ ಸಿಗೋದೇ ಇಲ್ಲ. ಟೊಮೆಟೊ ಸಿಗೋದಿಲ್ಲ, ಬೇರೆ ತರಕಾರಿಗಳು ಸಿಗೋದಿಲ್ಲ. ಮಳೆಗಾಲ ಅಂತ ಹೇಳಿದ್ರೆ ಯಥೇಚ್ಛವಾಗಿ ಮಳೆ ಬರ್ತಕ್ಕಂಥದ್ದು. ಹಾಗಾಗಿ ಆ ಸಂದರ್ಭದಲ್ಲಿ ಅವರು ಬಳಸ್ತಕ್ಕಂಥ ಆಹಾರ ಪದ್ಧತಿ ಇರ್ಬೋದು ಅಥವಾ ಆಹಾರಕ್ಕಾಗಿ ಅವರು ಪದಾರ್ಥಗಳನ್ನು ತಯಾರು ಮಾಡ್ಕೊಳ್ಳುವಂಥ ಒಂದು ರೀತಿ ನೀತಿಗಳಿದಾವಲ್ಲ, ಅದ್ಭುತವಾಗಿರುತ್ತೆ. ನಿಮ್ಗೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ಒಂದಿನ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you. ಬೆಳಿಗ್ಗೆ ಬೆಳಗ್ಗೆ ನಿಮಗೆ ಈ ಒಂದು ವಾಣಿಜ್ಯ ಬೆಳೆಗಳು, ಮಲೆನಾಡಿದ್ದೇನು ಬೆಳೆಗಳು ಬೆಳೀತಾರೆ ತೋಟಗಳಲ್ಲಿ, ಅದನ್ನು ನಿಮಗೆ ಪರಿಚಯ ಮಾಡಿಕೊಟ್ಟೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದ.